ಎಲ್ಲಿ ಅನ್ಬೇಕದ್ರಿಪ್ಪ ಮಾತ?
ತಿನ್ನಾಕ ರುಚಿ ಬಾಳ ಕಬ್ಬ,
ತಿನ್ನಾಕ ರುಚಿ ಬಾಳ ಕಬ್ಬ,
ಮಲ ಓಡಾಕ ಬೇಕ ಬಾಳ ದಿಬ್ಬ.
ದಿಬ್ಬ.
ಹೌದು.
ಹೌದೌದು.
ತಿನ್ನಾಕ ರುಚಿ ಬಾಳ ಕಬ್ಬ, ಮಲ ಓಡಾಕ ಬೇಕ ಬಾಳ ದಿಬ್ಬ.
ಮಲಕ್ ದಿಬ್ಬ ಬೇಕನ್ನು ಓಡಾಕ ಅದಕ್ಕೆ.
ಸುರಮೂಳಿ ಹುಡುಗಿ ಹಾಡ ಕೇಳಿ ಕೌಜಲಗಿ ಹುಡುಗಿ ಕುತ್ಕೊಂಡು ಹಾರಿಸ್ತಾನ ಒಬ್ಬ.
ಹಾರಿಸಬೇಡ, ಜೀಪ್ನ್ಯಾಗ ಕುತ್ಕೊಂಡು ಹೋಗ್ಬ.
ಜೀಪ್ನ್ಯಾಗ ಅಲ್ಲಿ ಇಲ್ಲೇ ಮುಂದ.
ಇಲ್ಲ, ಅವ ಜೀಪ್ನ್ಯಾಗ ಹೋಗ್ಯಾನ, ಈಗ ಬಂದಿರ್ಬೇಕ.
ಹೌದಿಲ್ಲ?
ಹೌದೌದು.
ಅದಕ್ಕಿನ್ನು ಸಂಜೆ ಕಲ್ಗೋಟಿಗೆ ಸುರಮೂಳಿ ಹುಡುಗಿ ಕೈಯಾಗ ಸಿಕ್ಕ ಕೌಜಲಗಿ ಹುಡುಗ ಅಲ್ಲ, ಹಾ, ಅದಕ್ಕ ಇವತ್ತಿನ ದಿವಸ ಏನಪ್ಪಾ ಅಂತ ಕೇಳಿದ್ರ, ಸರಜೋಡಿ ಕಲಾವಂತರಾಗಿರ್ತಕ್ಕಂಥವ್ರು.
ಹಾ ಹಾ. ಅಕ್ಕ ನಮ್ಮ ಹಬ್ಬ. ಹಾ ಹಾ. ಏನ್ ಹೇಳ್ತಾರಿಪ್ಪ? ಹಾ ಹಾ.
ಯಾಕಂತಂದ್ರ ಬಹಳ ಮಾರ್ಮಿಕವಾಗಿ ಮಾತಾಡ್ರಿ ಅವರು.
ಬಾಳ ಚಂದ ಮಾತಾಡ್ಯಾರಿಪ್ಪ.
ಹೌದಿಲ್ಲ?
ಹೌದೌದು.
ಅದಕ್ಕ ಮುಂದೆ ಜಗಳ ಆಗಬಾರದು ಅನ್ನುವಂತ ಕಾರಣ ಇಟ್ಕೊಂಡು ಕಮಿಟಿ ಗುರುಗಳು ಏನಪ್ಪಾ ಅಂತಂದ್ರ, ನೀವು ಮಾತಾಡಿದಕ್ಕೆ ನೀವು ತಯಾರಾಗಿರ್ಬೇಕು, ನೀವು ಮಾತಾಡಿದಕ್ಕೆ ನೀವು ತಯಾರಾಗಿರ್ಬೇಕ.
ಹೌದಲ್ಲ ಮತ್ತೆ?
ಗಂಡ ಮಾತಾಡಿದ್ದು ಹೆಂಡತಿ ತಡ್ಕೋಬೇಕು, ಹೆಂಡತಿ ಮಾತಾಡಿದ್ದು ಗಂಡ ತಡ್ಕೋಬೇಕು.
ಹೌದಾ?
ಹಂಗ ನಿಮ್ಮಲ್ಲಿ ಏನಾರ ಇತ್ತು ಮಾತಾಡ್ರಿ.
ಅಡಿಗೆ ಮಾಡಿ ಉಣಸರ್ ದೈವಕ್ಕ.
ಇರ್ಲಿಕ್ಕಂದ್ರ ಒಟ್ಟ ಅದ್ ಮುಂದೆ ಜಗಳ ಪ್ರಸಂಗ ಬರ್ಬಾರ್ತೆ. ಈಗ ಅವ್ರು ಹುಷಾರದಾರ ಅಂತ ಅವ್ರ.
ಅವ್ರೇನ್ ಹೇಳ್ಯಾರ, ಈಗ ಕಮಿಟಿ ವತಿಯಿಂದ ಎಲ್ಲ ಅನ್ನ ಅಕ್ಕಿ ಪಕ್ಕಿ ಉಪ್ಪು ಎಲ್ಲ ತಂದು ಕೊಟ್ಟಾರ, ಅದನ್ನ ಮಾಡಿ ತಮ್ಮಗ ಉಣಸ್ರ ಅಂತ ಹೇಳತ್ತಾರ ಅವ್ರು.
ಹೌದು.
ಮತ್ ನೀವು ಹೊತ್ಸೋದು ಉಪ್ಪರ ಹೆಚ್ಚಾಕಿನ ಖಾರ ಹೆಚ್ಚಾಕಿನ ಹಿಂಗ ಮಾಡಬೇಡ್ರಿ ಗಂಡ ಹೆಂಡ್ರ.
ಹಾ, ಅದಕ್ಕೆ ಇರ್ಲಿ.
ಹಾ, ಒಟ್ಟು ಚಂದಂಗ ಅಡಿಗೆ ಮಾಡಿ ಉಣಸ್ರಿ.
ಅದಕ್ಕೆ ಇವತ್ತಿನ ದಿವಸ ಹೆಂಗಪ್ಪ ಅಂತ ಕೇಳಿದ್ರ, ಕೆಲವೊಂದು ವಿಷಯಗಳನ್ನ ನಮ್ಮನ್ನ ಕೇಳ್ಯಾರ ಅವ್ರು.
ಹೆಂಗ್ರಿಪ್ಪ? ಕೇಳ್ಯಾರಿಪ್ಪ.
ಹೌದಿಲ್ಲ?
ಕೇಳ್ಯಾರ.
ಅವರು ಬಂದು ಒಂದು ಸ್ತೋತ್ರ ಮಾಡಿದ್ರು, ನಾವು ಸ್ತೋತ್ರ ಮಾಡಿದ್ದು. ಅವ್ರು ಏನ್ ಸ್ತೋತ್ರ ಮಾಡ್ಯಾರಪ್ಪ ಅಂತಂದ್ರ,
ಯಾವ ರೀತಿ ಅವರು ಮಾಡ್ಯಾರ, ನೀವು ಯಾವ ರೀತಿ ಮಾಡ್ಯಾರಿ?
ತ್ರೇತಾಯುಗದಾಗ ಪ್ರಜೆಗಳಿಗೆ ಅಹಂಕಾರ ಬಂದಿತ್ತು. ಅಂತ ಸಮಯದೊಳಗೆ ಏನಪ್ಪ ಅಂತಂದ್ರ, ಅಹಂಕಾರವನ್ನ ಮುರಿಯುವಗೋಸ್ಕರವಾಗಿ ಬ್ರಹ್ಮದೇವರು ಪ್ರಯಾಸ ಪಟ್ಟ ಈಶ್ವರನನ್ನು ಒಲಿಸಿಕೊಂಡು
ಹೌದಾ? ಈಶ್ವರನ ಒಲಿಸಿಕೊಂಡು
ಗಣಪತಿಯನ್ನು ಸೃಷ್ಟಿ ಮಾಡ್ಯಾರ ಅಂತೇಳಿ ಅವರು ಸ್ತೋತ್ರ ಮಾಡಿದ್ರು.
ಹೌದೌದು.
ನಾವ್ ಮಾಡಿರ್ತಕ್ಕಂಥ ಸ್ತೋತ್ರ ಹೆಂಗೈತಿ?
ಹೆಂಗದಾರಿಪ್ಪ?
ಪಾರ್ವತಿ ದೇವಿ ನೀಲಗಿರಿ ಬೆಟ್ಟಕ್ಕೆ ತಪಸ್ಸು ಮಾಡಕ್ ಹೋಗಿದ್ರು. ಶಂಕರಿ ದೇವಿ ಜಡಿಯಿಂದ ರೌದ್ರಿ ಶಕ್ತಿ ಹುಟ್ಟಿ ಬಂದ್ರು.
ಹುಟ್ಟಿ ಬಂದಾಳ.
ಅಲ್ಲಿ ಏನಪ್ಪಾ ಅಂತಂದ್ರ, 33 ಕೋಟಿ ದೇವಾನು ದೇವತೆಗಳಿಗೆ ವಿಘ್ನ ಕಾಡುತ್ತಿದ್ದ ಯಾರಪ್ಪ ಅಂತಂದ್ರ ರೂರು ಅನ್ನುವಂಥ ದೈತ.
ಏನಾಗ್ಯದ? ಕಾಡ್ತಿದ್ದ.
ಹೌದಿಲ್ಲ?
ಹೌದೌದು.
ಆ 33 ಕೋಟಿ ದೇವಾನು ದೇವತೆಗಳಿಗೆ ಬಂದಿರತಕ್ಕಂತ ಕಷ್ಟವನ್ನ ವಿಘ್ನವನ್ನ ಪರಿಹಾರ ಮಾಡ್ಯಾರ ನಮ್ಮ ಒತ್ತೆ ನಾವು ಹಾಡಿದ್ದು.
ಹಾಡಿದೀವಿ.
ಹೌದಿಲ್ಲ?
ಹೌದೌದು.
ಅದಕ್ಕ ಅದ್ರೊಳಗೆ ಏನ್ ಅವ್ರು ಕೇಳ್ತಾರ ಗೊತ್ತ? ಒಂದು ಸ್ಟೇಟಾರ ಅವ್ರು.
ಏನ್ ಇಟ್ಟಾರಷ್ಟೇ?
ಅಲ್ಲಿ ರೂರು ಅನ್ನುವಂತ ರೈತನ ಮರ್ದನ ಮಾಡ್ಬೇಕಾದ್ರ ಅಲ್ಲಿ ಆಕೆ ಒಬ್ಬಕ್ಕೆ ಮಾಡಿಲ್ಲ, ಅವ್ವ ಮಕ್ಕಳ ಕೂಡಿ ರೂರು ಅನ್ನುವಂತ ರೈತನ ಮರ್ದನ ಮಾಡ್ಯಾರು.
ಮಾಡ್ಬೇಕಾದ್ರ ಒಬ್ಬಕ್ಕೆ ಮಾಡಿಲ್ಲ, ಮಾಡಿದಾರ.
ಆದ್ರ ಅಲ್ಲಿ ಏನಪ್ಪಾ ಅಂತಂದ್ರೆ ಊಟ ಕೊಡುವಂತ ಕೆಲಸ ನಿಮ್ಮ ಅವ್ವ ಮಾಡಕ್ಕಾಗಿಲ್ಲ, ಊಟ ಕೊಡುವಂತ ಕೆಲಸ ಅಲ್ಲಿ ನಮ್ಮ ಅಪ್ಪ ಮಾಡ್ಯಾರು ಅಂತ ಹೇಳ್ತಾರ ಅವ್ರು.
ಆಗಿಲ್ಲ. ಹೌದೌದು.
ಈ ಸವಾಲ್ನವ್ರ ಬಗೆಹರಿಸ್ಬಿಡ್ಲಿ ಅಪ್ಪ ಗುರುಗಳ.
ಬರ್ರಿ ಗುರುಗಳು. ಅದ ಕುರ್ಚಿ.
ಅಂತಂದ್ರ ಇಲ್ಲಿ ಎಂತೆಂಥ ಪುರಾಣ ಪಂಡಿತರು ವೇದಗಳನ್ನು ಓದಿದವರು ಪುರಾಣ ಶಾಸ್ತ್ರಗಳನ್ನ.
ಹೌದೌದ್ರಿಪ್ಪ.
ಯಾಕಪ್ಪ ಅಂತಂದ್ರ ಹೊಲಕ್ಕೆ ಹೊಲ ಜಿದ್ದಿಗೆ ಬಿದ್ದ ಹಾಡಿಕೆ ಮಾಡಿರ್ತಕ್ಕಂಥ ಕಲಾವಿದರು ಈ ಊರೊಳಗಾಗಿ ಹೋಗ್ಯಾರ.
ಹೌದೌದ್ರಿಪ್ಪ. ಆಗ್ಯಾರ್ರಿಪ್ಪ.
ಹೌದಿಲ್ಲ?
ಹೌದೌದು.
ಅದಕ್ಕೆ ಈಗ ಸದ್ಯ ಆದರೂ ನಮ್ಮ ಜೋಡಿ ಎಷ್ಟೋ ಸಾರಿ ಒಂದು ಹಾಡಿಕೆಯನ್ನು ಮಾಡಿರ್ತಕ್ಕಂಥವ್ರು, ವಿಷಯಗಳು ಚರ್ಚೆ ಮಾಡಿರ್ತಕ್ಕಂಥ ಕೆಂಪಣ್ಣ ಮಾಸ್ತರ್ ಅಂತಕ್ಕಂಥವ್ರು, ಯಾವ ಮೆಳವಂಕಿ ಮುತ್ತು ಸರು ಅವರು ಕೂಡಿಕೊಂಡು ಎಷ್ಟೋ ಮ್ಯಾಳಗಳ ಜೋಡಿ ಒಂದು ಗುರುಸ್ಥಾನದಲ್ಲಿ ತಿರುಗಿದವರು.
ಹೌದೌದ್ರಿಪ್ಪ. ಹೌದೌದ್ರಿಪ್ಪ.
ಅಂಥವ್ರು ಇವತ್ತ ನಿಪನಾಳ ಗ್ರಾಮವನ್ನ ಮತ್ತು ಮೆಳವಂಕಿ ಗ್ರಾಮವನ್ನ ಬಿಟ್ಟು ಸ್ವರ್ಗಕ್ಕೆ ಹೋಗ್ಯಾರ.
ಹೌದೌದು.
ಸ್ವರ್ಗದಲ್ಲಿ ಕುಂತರು ಸಹಿತ ಇವತ್ತು ಅವರ ಭೂಮಿ ಮ್ಯಾಗ ಉಸಿರು ಆದ್ರೂ ಹೆಸರು ಉಳಿಸ್ಯಾರ.
ಹೌದೌದ್ರಿಪ್ಪ.
ಅಂಥವ್ರ ಶಿಷ್ಯ ಮಕ್ಕಳು ಯಾರಪ್ಪ ಅಂತ ಕೇಳಿದ್ರೆ ಯಾವ ಸುಣವೋಳಿ ಮುತ್ತು ಆಯ್ತು, ಮುಗುಳ್ಯಾಳ ಮ್ಯಾಳದವರಾಯ್ತು.
ಯಾರಿಪ್ಪ? ಹೌದೌದು.
ಅದೇ ಸೋಲಿಲ್ಲ ಸರ್ದಾರ 7 ಹೋರಿ ಸರ್ದಾರ್ ಯಾರು ಅಂತ ಕೇಳಿದ್ರೆ ಕೌಸಲಿಗೆ ದೊಡ್ಡ ಇಟ್ಟಲ್ಲ.
ಹಾ ಹಾ. ಹೌದೌದು.
ಹೌದಿಲ್ಲ? ದೊಡ್ಡ ಇಟ್ಟಲ್ಲ.
ಹಾ ಹಾ.
ಚಿಕ್ಕ ವಯಸ್ಸಿನೊಳಗೆ ಮುಗುಲ್ ಎತ್ತರಕ್ಕೆ ತನ್ನ ಕೀರ್ತಿಯನ್ನು ಬೆಳೆಸಿ ಹೋಗಿಬಿಟ್ಟ.
ಬೆಳೆಸಿ ಹೋಗಿಬಿಟ್ರಿಪ್ಪ.
ಅವರ ಕೈ ಒಳಗೆ ನುರಿತ ಕಲಾವಿದರೆಂದು ಹೆಸರುವಾಸಿಯಾಗಿರ್ತಕ್ಕಂಥವ್ರು ಸಣ್ಣ ವಿಠಲ್ ಅವರು ಪುರಾಣ ಪಂಡಿತರೆನಿಸಿಕೊಂಡು ಇವತ್ತಿನ ದಿವಸ ಯಾಕಪ್ಪ ಅಂತಂದ್ರೆ ಮುತ್ತು ಸರ್ಗಳು ಮ್ಯಾಲ ರೆಡಿ ಅವರು ಮಾಡಿಟ್ಟಾರ, ವಿಠಲ್ ಸರ್ ಮ್ಯಾಲ ಅವರು ರೆಡಿ ಮಾಡ್ಯಾರ.
ಹೌದೌದು. ಮಾಡಿದಾರಿಪ್ಪ.
ಅದಕ್ಕೆ ಯಾಕಪ್ಪ ಅಂತಂದ್ರೆ ನಂದು ಏನಂತಂದ್ರೆ ಓದಿಕೊಂಡಿದ್ರಿ ಎಲ್ಲಾ ಮಣಿಮಾರ ಬಿಟ್ಟು ಹೆಂಡ್ರ ಮಕ್ಕಳ ಮನ್ಯಾಗ ಬಿಟ್ಟು ಓದಿಕೊಂಡ ಈಗ ಶಾನ್ಯಾರಾಗಿದ್ದೀರಿ.
ಹಾ ಹಾ. ಹೌದೌದು.
ಆದ್ರೆ ಈಗ ಏನ್ ಮಾಡ್ಲಾಕತ್ರಿ, ಇನ್ನೊಬ್ಬರ ಮಾತು ಕೇಳಿ ದಡ್ಡರಾಗಲಾಕತ್ತಿದ್ರಿ.
ಹೌದೌದು.
ಅದನ್ನ ತೆಗೆದು ಒಗದ ನಿಮ್ಮಲ್ಲಿರ್ತಕ್ಕಂಥ ವಿದ್ಯೆ ಗೊತ್ತಿರ್ತಕ್ಕಂಥ ದೈವಕ್ಕೆ ತಿಳಿಸಿಕೊಡ್ರಿ.
ತಗದು ಹೋಗಿರಿ ಅದನ್ನ ತಲೆ ಅಂದ್ ಬಿಡ್ರಿ. ಸುಳ್ಳ ಹೋಗಿ ಹುದಲಿಗೆ ಬೀಳ್ಬೇಡ್ರಿ.
ಹೌದಿಲ್ಲ?
ಹೌದೌದು.
ನೀನು ಸವಾಲು ಹೊಡಿ, ನೀ ಡಾಲ್ ಒಯ್, ನೀ ಕಡೆ ಒಯ್, ಆದ ಬೇಕಾಗೋದಿಲ್ಲ. ಯಾರು ಚಂದ ಹಾಡ್ರು ಅಂತಕ್ಕಂಥದ್ದು ಅಷ್ಟೇ ಬರ್ತದ.
ಅದೊಂದು ಮುಖ್ಯ ಐತಿ ಈಗ.
ಹೌದಿಲ್ಲ?
ಹೌದೌದು ಸರ್.
ಅದಕ್ಕೆ ಜಗಳಾಡ್ಬ್ಯಾಡ್ರಿ. ನಾ ಇದ್ದಾಗ ಮಾತ್ರ ನೀವು ಬೇಕಾದ ನೀವು ಏನ್ ಹಿಂದಿನ ಟೇಜ್ ಏನಾರು ಮಾಡಿಕೊಡ್ರಿ, ನಾ ಇದ್ದಾಗ ಮಾತ್ರ ನಂದು ಹೆಸರು ಕೆಡಬಾರ್ದು, ನಿಮ್ಮ ಹೆಸರು ಕೆಡಬಾರ್ದು.
ಹೌದೌದು. ಒಟ್ಟ ಕೆಡ್ಸಂಗಿಲ್ಲ ಗಪ್ಪ ಸರ್.
ಒಟ್ಟು ಪುರಾಣ ಹಿಡ್ಕೊಂಡ ಬಡ್ದಾಡ್ರಿ.
ಹೌದೌದು.
ಪುರಾಣದೊಳಗೆ ನಿನಗ ಅನ್ಯಾಯ ನಿನಗ ಅನ್ಯಾಯ ಆತಂದ್ರ ಅದಕ್ಕೆ ನಾ ರೆಡಿ ಇದೀನಿ.
ಕೇಳ್ರಿ.
ಇವತ್ತು ಕೋರ್ಟ್ಗೆ ಹೋಗಾಕ ಅವ್ರು ರೆಡಿ ಇದನ್ನ 10 ಮಂದಿ ಮಾಸ್ತರ್ನ ಕರ್ಕೊಂಡು ಚರ್ಚೆ ಮಾಡೋನು, ಅದಕ್ಕೆ ಆ ನಂತರ ನಿರ್ಣಯ ಕೊಡೋನು.
ಹ್ಞೂ ಸರ್. ಹೌದೌದು.
ನಾನು ಒಬ್ಬನೇ ಕೊಡುದಿಲ್ಲ, ನಿಮ್ಮೊಳಗೆ ಏನಾರ ಭೇದ ಬತ್ತಂದ್ರ.
ಇಲ್ಲ ಇಲ್ಲ ನೋಡ್ರಿ.
ಹೌದಿಲ್ಲ?
ಹೌದೌದು.
ಅದಕ್ಕೆ ದಯಮಾಡಿ ನಿನ್ನ ಕಡೆನೂ ಪುರಾಣಗಳ ಹೊಟ್ಟೆವ್, ನಿನ್ನ ಕಡೆನೂ ರಗಡ ಹೊಟ್ಟೆವ್, ದೇವ್ರು ಕೊಟ್ಟಾನ, ಅದನ್ನು ಮಾಡಿ ಊಟ ಬಡಿಸೋದು ದೈವಕ್ಕೆ ನಿಮಗೆ ಬಿಟ್ಟುಕೊಟ್ಟ ವಿಷಯ ಐತಿ.
ಕರೆ ಐತಿ ಮಾತು. ಅವ್ರಿಗೂ ಸಮುದ್ರ ಐತಿ. ಮಾಡಿ ಉಣಸ್ರಿ, ಗಂಡಸರಿ ಎತ್ತಾರ ನೀರ್ ತಂದ್ ಬರೀ ಸುರುದಟ್ಟ ಮಾಡಬೇಡ್ರಿ.
ಹೌದಿಲ್ಲ?
ಅಡಿಗೆ ಮಾಡಿ ಉಣಸ್ಬೇಕು ಅದನ್ನ.
ಅದಕ್ಕೆ ತಾಯಿ ಬೇಕ, ತಂದೆ ಬೇಕ.
ಬೇಕಿರ್ಲ.
ತಾಯಿ ಎಟ್ಟು ದುಡ್ದಾಳ, ತಂದೆ ಎಟ್ಟು ದುಡ್ದಾನ, ಅಷ್ಟೇ ಚರ್ಚೆ ಮಾಡ್ಬೇಕಾಗ್ಯದ.
ಹೌದೌದು.
ಅದಕ್ಕೆ ಎರಡು ಮೇಳ್ನವ್ರ ಏಕಕಾಲಕ್ಕೆ ನೀವು ಎದ್ದು ನಿಂತು ಹೋದ್ರಿ, ನೀವು ಎದ್ದು ನಿಂತು ಹೋದ್ರಿ. ಪ್ರಶ್ನೆ ಚೀಟಿ ಕೊಟ್ಟ ನಂತರ ನಿಮಗೆ ಸವಾಲ್ ಸದ್ಯ ಸಿಕ್ಕರು ನನ್ನ ಕಡೆ ತಂದು ನೀವು ಬುಕ್ ಕೊಡ್ರಿ, ಏನು ಕರೆಕ್ಟ್ ಐತೋ ತಪ್ಪೈತೆ ಅಂತಕ್ಕಂಥ ನಿರ್ಣಯ ತಗೋತೀನಿ.
ಟೀಕ್ ಅದ ಮಾತು.
ಮೊದಲು ಯಾರ ಹೊಡಿತೀರಿ ಅವ್ರಿಗೆ ಒಂದು ಏನೈತಪ್ಪ ಅಂತಂದ್ರ ಡಾಲ್ ಐತಿ.
ಇದನ್ರಿ ಎಡಗಡೆ ಕಟ್ಟಿದ್ರಿ.
ಅದನ್ನ ಹಿಂದಾಗಡೆ ಹೇಳ್ತೀವಿ.
ಅಂದ್ರ ಆ ಸಾಂದ್ ಒಂದ್ ಐತ್ರಿ.
ಹಾ.
ಯಾವ್ದು ಬೇಕ್ರಲ್ಲ?
ಮೊದಲು ಮೊದಲು ಒಂದು ಹೊಡೆದವ್ರು 5 ಫೂಟಿಂದ ಹೋಗಿ ಮಾಡ್ರಿ.
ಇಲ್ರಿ, ಇಲ್ಲೊಂದ್ ಐತ್ರಿ, ಅಲ್ಲೊಂದ್ ಕಟ್ಟ್ಯಾರ್ರಿ.
ಅದನ್ನ ಲಾಸ್ಟ್ ಕಿಡು ನಂಗಾರ.
ಇಲ್ಲೊಂದ್ ದೊಡ್ಡದಿಟ್ಟಾರ್ರಿ, ಅದಟ್ಟ ಸಾಂದ್ರೊಳಗ ದೊಡ್ಡದೈತ್ರಿ.
ಅದ ಸಾಣದ ನೀರ್ ಹಚ್ಚೋದು ಈಗ ಇಬ್ಬರು.
ಆಯ್ತಾಯ್ತು.
ದೊಡ್ಡದ ನಡಿತೈತಿ, ಸಾಣದಕ್ಕ ಜಗಳ ಬಾಳ ಹತ್ತತಿ.
ಹತ್ತು ನೀವು ಅದರ್ಲೆ ಬರ್ಕೊಲ್ತ.
ಯಾಕಂದ್ರ ಫಸ್ಟಕ್ಕ ಒಡೆಯವ್ರಿಗೆ ಹೊಡೆದವ್ರಿಗೆ ಐತಿ ಅದ.
ಹೌದಾ?
ಅದಕ್ಕೆ ನಿಮ್ಮದು ತಿಳಿಬೇಕಾಗೈತಿ ಪವರ್ ಇಬ್ಬರದು.
ನೋಡೋಣ್ರಿ, ಅನ್ನ ಸೀರೆ ಹೊಡಿತಾಳೆ, ದೊಡ್ಡ ಹೊಡಿತಾಳೆ.
6 ಗಂಟೆಗೆ ತನಕ ಟೈಮಿಂಗ್ ಸಿಗತೈತಿ, ಆನತ ಓದಿ ಕೊಟ್ಟು ಹೋಗಾಕ ನಡಿತೈತಿ.
ಹೌದಾ?
ಆದ್ರೆ ಈಗ ಹಾಕಕೂಡ್ದ ತೆಗೆದು ಕೊಡ್ಬೇಕಾಗಿತ್ತ. ಇಲ್ಲಿ ಐತಿ ಅದು ಸಾಣದ ಕರೆ ಬೆಂಕಿ ಅದ ಬಾಳ ಹದ್ರಿಲ್ಲ ಅದ್ರಾಗ ಅದು.
ನೀವು ಒಟ್ಟ ಗುಬ್ಬಿ ಮಕ್ಕಳಿಗೆ ಪಟಾಸಿಗೆ ಹಚ್ಚಿದಂಗ ಹಚ್ಚಿಬಿಟ್ಟಾರ, ಹೆಂಗ್ ಮಾಡೋದು?
ಶಕ್ತಿ ಅದ್ರಾಗ ಬಾಳ ಮಹಿಮಾ ದ್ವಾರದೈತಿ.
ಆಯ್ ನೋಡೋಣ್ರಿ, ಹೆಂಗ ಭಗವಂತ ಕೊಡ್ತಾನ.
ತಾಯಿ ಆಶೀರ್ವಾದ ಯಾಕಡೆ ಮಾಡ್ತಾಳ, ಏನ್ ನಿನಗ ಮಾಡ್ತಾಳ ನಿನಗ ಮಾಡ್ತಾಳ ಅನ್ನತಕ್ಕಂಥದ ಆ ದೇವಿಗೆ ಬಿಟ್ಟು ಕೊಟ್ಟ ವಿಷಯ ಅದ.
ಹೌದೌದು. ಹೌದೌದು.
ನೀವು ಸತ್ಯ ನಡ್ರಿ, ಅವರು ಸತ್ಯ ನಡೀರಿ, ನಾನು ಸತ್ಯ ನಡಿತೀನಿ. ಇನ್ನ ಇಬ್ರು ಏಕಕಾಲಕ್ಕೆ ಪ್ರಶ್ನೆ ಚೀಟಿ ಓದಬೇಕಂತೇಳಿ ವಿನಂತಿ ಅದ.